ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಹಳೆ ಹುಬ್ಬಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ದಿನಾಂಕ 1-1-2025ರಂದು ಅಯೋಧ್ಯ ನಗರದಲ್ಲಿ ಜರುಗಿದ ಘಟನೆಗೆ ಸಂಬಂಧಿಸಿದಂತೆ ಫಿರ್ಯಾದಿ ಅಶೋಕ್ ನಾರಾಯಣ್ಪುರ್ ಅವರ ಕೊಟ್ಟ ದೂರಿನ ಮೇರೆಗೆ ನಾವು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡು ಇಲ್ಲಿವರೆಗೆ ಒಟ್ಟು 7 ಜನರು ಆರೋಪಿತರನ್ನು ವಿಚಾರಣೆಗೊಳಪಡಿಸಿ ಅರೆಸ್ಟ್ ಮಾಡಿದ್ದಿರುತ್ತದೆ. ಇದರಲ್ಲಿ ಒಬ್ಬ ಕಾನೂನಿನ ಜೊತೆಗೆ ಸಂಘರ್ಷಕ್ಕಿಳಿದ ಬಾಲಕ ಕೂಡ ಒಬ್ಬಿರ್ತಾನೆ. ಇದರಲ್ಲಿ ನಾವು ಈ ಕೃತ್ಯದಲ್ಲಿ ಹರಿತವಾದ ಆಯುಧಗಳನ್ನು ಕೂಡ ಉಪಯೋಗ ಮಾಡೋದ್ರಿಂದ ಆರ್ಮ್ಸ್ ಆ್ಯಕ್ಟ್ ಕೂಡ ಅಳವಡಿಸಿಕೊಂಡಿದ್ದೇವೆ. ಇದರಲ್ಲಿ ಮೊದಲನೇ ಆರೋಪಿ ರೋಹಿತ್ ಶಂಕರ್ ಹಂಚಿನಮನಿ ಮತ್ತು ಕುಶಾಲ್ ವಜ್ಜನ್ನವ್ರ್ ಮತ್ತು ವಿಶಾಲ್ ದೇವರಾಜ್ ಬಿಲಾನ್ ಮತ್ತು ಶ್ರೀನಾಥ್ ದೊಂಡಿ, ವಿಶಾಲ್ ಗೋಳಪ್ಪ ಧೋನಿ, ಅಜಯ್ ಹಂಚಿನಮನಿ, ಪೃಥ್ವಿರಾಜ್ ಕೌದಿ ಎಲ್ಲ ಚಿಕ್ಕಲ್ಗಾರ್ ತಾಂಡಾದಿಂದ ಇವರು ಚಿಕ್ಕಲ್ಗಾರ್ ತಾಂಡಕ್ಕೆ ಒಳಪಡ್ತಾವರು. ಇವರಿಷ್ಟು ಜನರು ನಾವು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೀವಿ. ಇದಕ್ಕೆ ಕಾರಣ ಹಳೆಯ ವೈಷಮ್ಯ. ಈ ಆರೋಪಿತರು ಮತ್ತು ಫಿರ್ಯಾದಿ ವಿಕ್ಟಿಮ್ ಏನಲ್ಲ ಮಾರುತಿ ನಾರಾಯಣಪುರ ನಡುವೆ ಹಳೆಯ ವೈಷಮ್ಯ. ಸುಮಾರು ಒಂದು ವರ್ಷ ಹಿಂದೆ ಸಿದ್ದಾರೂಢ ಸ್ಕೂಲ್ದಲ್ಲಿ ನಡೆದಂಥ ಗ್ಯಾದರಿಂಗ್ ವಿಷಯದಲ್ಲಿ ಗುರುಗುಡ್ಸನ್ ನೋಡಿದೆ ಅಂತೇಳಿ ಅದು ಹಳೆಯ ವೈಷಮ್ಯ ಮುಂದುವರೆದಿಂದ ನಿನ್ನೆ ಈ ರೀತಿ ಇಷ್ಟು ಜನ ಸೇರಿ ಈ ವಿಕ್ಟಿಮ್ಗೆ ಅಟ್ಯಾಕ್ ಮಾಡಿದಿರುತ್ತದೆ. ಇದರಲ್ಲಿ ಒಟ್ಟು ನಾವು 7 ಜನ ಆರೋಪಿಗಳನ್ನು ವಶಪಡಿಸಿ ಅರೆಸ್ಟ್ ಮಾಡಿದ್ದೇವೆ ಮತ್ತು ನ್ಯಾಯಾಲಯಕ್ಕೆ ಒಳಪಡಿಸ್ತೇವೆ. ಇನ್ನು ಹೆಚ್ಚಿನ ತನಿಖೆಗೆ ಸಂಬಂಧಪಟ್ಟಂತೆ ಮುಂದುವರೆದಿದೆ. ಇನ್ನೂ ಏನಾದರೂ ಇದರಲ್ಲಿ ಆರೋಪಿತರಿದ್ದರ ಬಗ್ಗೆ ಮಾಹಿತಿ ಕಲೆ ಹಾಕಿ ತನಿಖೆಯನ್ನು ಮುಂದುವರಿಸಿದ್ದೇವೆ ನಾವು.